ಕಳೆದ ಮೂವತ್ತು ವರ್ಷದಿಂದ ನಡೆದಂತ ಹೋರಾಟ ಇವತ್ತು ನಿನ್ನೆ ಮಾನ್ಯ ಏಳು ಪೀಠದ, ಅಂದ್ರೆ ಸುಪ್ರೀಂ ಕೋರ್ಟಿನ ಚಂದ್ರಚೂಡ ಇವರ ಪೀಠದ ನೇತೃತ್ವದಲ್ಲಿ ಇವತ್ತು ಒಳ ಮೀಸಲಾತಿ ವರ್ಗೀಕರಣ ನ್ಯಾಯಯುತವಾಗಿರ್ತಕ್ಕಂಥದ್ದು ಮತ್ತು ಆರ್ಟಿಕಲ್ ಫೋರ್ಟೀನ್ ಸಬ್ ಕಾಲಂ ನಾಲ್ಕರ ಅನ್ವಯ ಇದು ನಿಜವಾಗ್ಲೂ ಅಂದ್ರೆ ಅರುಣ್ ಮಿಶ್ರಾ ಅವರ ಹಿಂದಿನ ಒಂದು ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ ಒಂದು ಪುಟ್ಟಿಯಲ್ಲಿರ್ತಕ್ಕಂಥ ಹಣ್ಣನ್ನು ಅದು ಯಾರು ಬಲಾಢ್ಯರ ಪಾಲಿಗೆ ಆಗದ ರೀತಿಯಲ್ಲಿ ಎಲ್ಲರೂ ಸಹಿತ ಸಮಾನವಾಗಿ ತಿನ್ನಬೇಕು. ಅಂದ್ರೆ ಉದಾಹರಣೆಗೆ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ, ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥ ಪಂಗಡದಲ್ಲಿ ಬರ್ತಕ್ಕಂಥ ಒಳ ಪಂಗಡಗಳ ಮಾದಿಗ ಸಮಾಜಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತ ಕಾರಣದಿಂದ ಇವತ್ತು ನ್ಯಾಯಮೂರ್ತಿ ಪೀಠವು ಏಳು ಜನದ ಪೀಠದಲ್ಲಿ ಮಾನ್ಯ ಚಂದ್ರ ನ್ಯಾಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡರ ನೇತೃತ್ವದಲ್ಲಿ ಏಳು ಜನದ ಒಂದು ಅಭಿಪ್ರಾಯದಲ್ಲಿ ಆರು ಜನ ಇವತ್ತು ಅಭಿಪ್ರಾಯಗಳನ್ನು ಕೊಟ್ಟು ಅತ್ಯಂತ ಬಹುಮತದಿಂದ ಇವತ್ತು ಈ ಒಳ ಮೀಸಲಾತಿ ಜಾರಿಗೆ ಆಗ್ಬೇಕು. ಅನೇಕ ನಮ್ಮ ಮಾದಿಗ ಸಮಾಜದ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಮತ್ತು ಇನ್ನು ಹಿರಿಯರ ಇದಕ್ಕೆಲ್ಲ ಸಹಕಾರ ನೀಡಿದಂತ ರಾಜಕೀಯ ಸಂಘಟನೆ ಸಂಘಟನೆ ಹೋರಾಟಗಾರರಲ್ಲಿ ಅನೇಕ ಬರೇ ಹೋರಾಟ ಅಷ್ಟಲ್ಲ, ಅನೇಕ ಜನ ಸಮಾಜದ ಪ್ರಾಣವನ್ನು ಸಹಿತ ತೆಗೆದುಕೊಂಡಂತ ಅವರೆಲ್ಲರಿಗೂ ಸಹಿತ ಒಂದು ಈ ಸವಿ ನೆನಪು ಮಾಡಿಕೊಳ್ಳೋದ್ರ ಮೂಲಕ ಒಂದು ತ್ಯಾಗ ಬಲಿದಾನದ ಒಂದು ಸಂಕೇತವಾಗಿ ಇವತ್ತು ಒಂದು ಒಳ ಮೀಸಲಾತಿ ಜಾರಿ ಬಂದಿದೆ. ಮೂವತ್ತು ವರ್ಷದಿಂದ ಅನೇಕ ಹೋರಾಟಗಾರರಿಗೂ ಮತ್ತು ನ್ಯಾಯಪೀಠಕ್ಕೂ, ಸುಪ್ರೀಂ ಕೋರ್ಟಿನ ನ್ಯಾಯಪೀಠಕ್ಕೂ ಇವತ್ತು ಹೋರಾಟ ಮಾಡಿದ, ಇವತ್ತು ನಿರ್ಣಯ ಮಾಡಿದಂತ ನ್ಯಾಯಪೀಠಕ್ಕೆ ಧನ್ಯವಾದವನ್ನು ಸಲ್ಲಿಸುತ್ತಾ ಮತ್ತು ಮುಖ್ಯವಾಗಿ ಇದಕ್ಕೆ ಸಹಕಾರ ನೀಡಿದಂತ ಈಗ ಬರ್ತಕ್ಕಂಥದ್ದು ಈಗಾಗಲೇ ನಮ್ಮ ತೆಲಂಗಾಣದ ಮುಖ್ಯಮಂತ್ರಿಯಾದ ರೇವಂತ್ ರೆಡ್ಡಿ ಸಹಿತ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗೇನು ಈ ಸರ್ಕಾರ, ಗಣ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಹಿಂದೆನೂ ಸಹಿತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸಂಪುಟದ ನಿರ್ಣಯ ಮಾಡಿದಂತ ಬಸವರಾಜ ಬೊಮ್ಮಾಯಿಯವರು ಸಹಿತ ಇದಕ್ಕೆ ಅನುಕೂಲ ಮಾಡಿಕೊಟ್ರು. ಜೊತೆಗೆನ ಈಗ ನಮ್ಮ ಸಿದ್ದರಾಮಯ್ಯ ಅವರು ಸಹಿತ ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಏನು ಇವತ್ತು three forty one article three forty one ಅಡಿಯಲ್ಲಿ ಇದಕ್ಕೆ ನಾವು ಇದಕ್ಕೆ ಸಚಿವ ಸಂಪುಟದ ಅನುಮೋದನೆ ಕೊಟ್ಟು ಇವತ್ತೇನು ಅನೇಕ ಸಾವಿರಾರು ವರ್ಷಗಳಿಂದ ಈ ಸಮಾಜ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಸ್ಪೃಶ್ಯತೆಯಿಂದ ಇರುವುದರಿಂದ ಇದರ ಆ, ನೋವನ್ನು ಅನುಭವಿಸಿದಂತ, ನಿಜವಾಗ್ಲೂ ಇದಕ್ಕೆ ಒಳ ಪರಿಶಿಷ್ಟ ಜಾತಿಯಲ್ಲಿರುವಂತ ಯಾರು ನಿಜವಾದ ಅವರಿಗೆ ನ್ಯಾಯವನ್ನು ದೊರಕಬೇಕಾಗಿತ್ತು ಅವ್ರಿಗೆ ದ ದೊರಕಿಕೊಡುವಂತ ನ್ಯಾಯಾಲಯಕ್ಕೂ ಮತ್ತು ಇದಕ್ಕೆ ಸಹಕಾರ ನೀಡಿದಂತ ಎಲ್ಲ ಮಾನ್ಯರಿಗೂ ಸಹಿತ ಅಭಿನಂದನೆ ಸಲ್ಲಿಸಿ, ಮಾನ್ಯ ಈ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ತಕ್ಷಣವೇ ಇದ್ರ ಬಗ್ಗೆ ಇವತ್ತೇನು ತಾವು ಪೇಪರ್ನಲ್ಲಿ ಕೊಟ್ಟಿದ್ರು, ಇದಕ್ಕೆ ನಾವು ಸ್ಪಂದಿಸ್ತೀವಿ. ತಮ್ಮ ಪ್ರಣಾಳಿಕೆಯಲ್ಲಿ ಸಹಿತ ಇದಕ್ಕೆ ಒಂದು ಪ್ರಣಾಳಿಕೆಯಲ್ಲಿ ಇರುವುದರಿಂದ ಸಹಿತ ಅದನ್ನ ಮುಂದಿನ ದಿನಮಾನದಲ್ಲಿ ಅದಕ್ಕೇನು ಸಾಧ್ಯ ಆಗುತ್ತೆ, ಅದಕ್ಕೆಲ್ಲ ರೀತಿಯಿಂದಲೂ ಒಳ ಮೀಸಲಾತಿ ಬರುವಂತ ಕಾನೂನು ರೀತಿಯಲ್ಲಿ ಅದಕ್ಕೆಲ್ಲ ಜಾರಿ ಮಾಡ್ಬೇಕು ಅಂತಂದೇಳಿ ಎಲ್ಲ ಆ, ನಮ್ಮ ಹಡಗಲಿಯ ಎಲ್ಲ ಸಮಾಜದ ಬಂಧುಗಳಿಂದ ಎಲ್ಲರೂ ನಾವು ಒತ್ತಾಯವನ್ನು ಮಾಡ್ತೇವೆ. ಮಾನ್ಯ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಎಲ್ಲ ಇದನ್ನ ಆ, ಜ- ಚಾಚು ತಪ್ಪದೆ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ. ಜೈ ಭೀಮ್.
ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.